ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. idlyನ ನಾವು ದಿನದ ಯಾವುದೇ ಸಮಯದಲ್ಲಿ ಬೇಕಾದರೂ ತಿನ್ಬೋದು. ಅದರಲ್ಲೂ ಕೂಡ ಬೆಳಗಿನ ಉಪಹಾರಕ್ಕೆ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಈ ರೀತಿ ಸಾಫ್ಟಾಗಿ ಮೃದುವಾಗಿ ನಾವು idly ಮಾಡಿಕೊಂಡು ಅದ್ರ ಜೊತೆ ಫ್ರೆಶ್ ಆದಂಥ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡು, ಅಕ್ಕಿ ಯಾವುದಾದ್ರೂ ತೊಗೊಬೋದು, ಸೋನಾ ಮಸೂರಿನಾದರೂ ತೊಗೊಬೋದು ಅಥವಾ ರೇಷನ್ ಅಕ್ಕಿ, ಎರಡಕ್ಕೂ ಕೂಡ idly ಸ್ಮೂತಾಗೆ ಬರುತ್ತೆ. ಅದನ್ನು ಒಂದ್ಸರಿ ನೀಟಾಗಿ ತೊಳೆದಿಟ್ಕೊಂಡು ಅದಕ್ಕೆ ಅಕ್ಕಿ ತೊಗೊಂಡ್ವಲ್ಲ ಅದರ ಎರಡರಷ್ಟು ನೀರನ್ನ ಹಾಕಿ ಅದನ್ನು 8 ಗಂಟೆಗಳ ಕಾಲ ನೆನೆಯೋದಕ್ಕಿಡಬೇಕು. ಇನ್ನೊಂದು ಪಾತ್ರೆಗೆ ನಾವು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ನಾವು ಅಕ್ಕಿ ತೊಗೊತೀವಲ್ಲ ಅದ್ರ ಕಾಲು ಭಾಗದಷ್ಟು ತೊಗೊಂಡ್ರೆ ಸಾಕಾಗುತ್ತೆ. 1 ಚಮಚದಷ್ಟು ಮೆಂತ್ಯನ ಹಾಕ್ಕೊಬೇಕು. ಇದನ್ನು ಕೂಡ ನೀಟಾಗಿ ಒಂದ್ಸರಿ ತೊಳೆದು ಇದಕ್ಕೂ 2 ಗ್ಲಾಸ್ ನೀರು ಹಾಕಿ ಇದನ್ನು ಕೂಡ ಸೇಮ್ 8 ಗಂಟೆಗಳ ಕಾಲ ನಾವು ನೆನೆ ಹಾಕೋದಕ್ಕೆ ಇಡಬೇಕಾಗುತ್ತೆ. ಇದ್ರ ಜೊತೆ ನಾವು ಅವಲಕ್ಕಿನ 2 ಗಂಟೆಗಳ ಕಾಲ 1 ಕಪ್ಪಷ್ಟು ನೆನೆ ಹಾಕಿ ಇಡಬೇಕಾಗುತ್ತೆ. 8 ಗಂಟೆಗಳ ನಂತರ ಒಂದು ಮಿಕ್ಸಿ ಜಾರ್ಗೆ ನಾವು ನೆನೆ ಹಾಕಿ ಇಟ್ಕೊಂಡಿರುವಂತಹ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯ ಎಲ್ಲವುದನ್ನು ಕೂಡ ಹಾಕಿ ರುಬ್ಕೊಬೇಕಾಗತ್ತೆ. ನಾವಿಲ್ಲಿ 1 ಗ್ಲಾಸ್ ಹಾಕಿರೋದ್ರಿಂದ ಒಂದೇ ಸರಿ ರುಬ್ಕೊಬೋದು. ಈ ರೀತಿ 2 ಗಂಟೆಗಳ ಕಾಲ ನೆನೆ ಹಾಕಿಟ್ಟಿರುವಂತಹ ಅವಲಕ್ಕಿ ಕೂಡ ಹಾಕೊಳ್ಳೋದ್ರಿಂದ idly ತುಂಬಾ ಸ್ಮೂತಾಗಿ ಬರುತ್ತೆ. ಇದೆಲ್ಲದನ್ನು ಕೂಡ ನೀವು ತುಂಬಾ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿತರಿಯಾಗಿ ರುಬ್ಬಿ ಒಂದು ಪಾತ್ರೆಗೆ ಇದನ್ನು ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಬೇಕಾಗತ್ತೆ. ನಂತರ ನಾವು ಇದನ್ನು ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಕಲಿಸ್ಕೊಬೇಕು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇಲ್ಲ ನಿಮಗೆ ಸ್ವಲ್ಪ ಗಟ್ಟಿ ಇದ್ದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ, ಆದರೆ ಜಾಸ್ತಿ ನೀರು ಹಾಕೊಬಾರ್ದು, ಇದು ದೋಸೆ ಹಿಟ್ಟಿನ ಹದಕ್ಕೆ ಬರಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ನಂತರ ಮುಚ್ಚಳ ಮುಚ್ಚಿ ನಾವು ರಾತ್ರಿ ಪೂರ್ತಿ ಇದನ್ನು ನೆನೆಯೋದಕ್ಕೆ ಇಡ್ಬೋದು, ಅಥವಾ 4 ಗಂಟೆಗಳ ಕಾಲ ನಾವು ನೆನೆಯೋದಕ್ಕಿಟ್ಟರು ಕೂಡ idly ಚೆನ್ನಾಗೇ ಬರುತ್ತೆ ನಮಗೆ. 4 ಗಂಟೆಗಳ ನಂತರ ಈ ರೀತಿ ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ 1.5 ಚಮಚದಷ್ಟು ಇಲ್ಲಿ ಉಪ್ಪನ್ನ ಹಾಕ್ಕೊತಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಅದ್ರ ಜೊತೆ ಒಂದು 1/4 ಸ್ಪೂನಷ್ಟು ಸೋಡಾ ಪುಡಿನ ಹಾಕಿ ಇನ್ನೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸಾಮಾನ್ಯವಾಗಿ ನಾವು ಬೆಳಗಿನ ಉಪಹಾರಕ್ಕೆ idly ಚಟ್ನಿ ಮಾಡೋದ್ರಿಂದ ನಾವು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆ ಕಾಲದಲ್ಲಾದರೆ ಇನ್ನೂ ಚೆನ್ನಾಗಿ ಉಕ್ಕು ಬಂದಿರುತ್ತೆ ಇದು. ಈ ರೀತಿ ಎಲ್ಲದನ್ನು ಕೂಡ ಕಲಸಿ ಇಟ್ಕೊಂಡ್ಮೇಲೆ ನಾವು idly ಪ್ಲೇಟ್ಗೆ ಇವಾಗ ಎಣ್ಣೆನ ಸರ್ವ್ ಇಟ್ಕೊಂಡಿರೋವಂಥದ್ದಕ್ಕೆ ನಾವು idly ಹಿಟ್ಟನ್ನ ಭರ್ತಿ ಮಾಡ್ತಾ ಹೋಗಬೇಕು. ಈ ರೀತಿ ಎಲ್ಲದಕ್ಕೂ ಕೂಡ ಭರ್ತಿ ಮಾಡೋ ಅಷ್ಟರಲ್ಲಿ ನಾವು ಮೊದಲೇ idly ಪಾತ್ರೆಯಲ್ಲಿ ನೀರನ್ನ ಬಿಸಿ ಮಾಡೋದಕ್ಕೆ ಇಟ್ಟಿರಬೇಕು. ನೀರು ಮೊದಲೇ ಬಿಸಿಯಾಗಿರೋದ್ರಿಂದ ನಮಗೆ ಬೇಗ idly ಆಗುತ್ತೆ ಅಂತ ಹೇಳಿ ಈ ರೀತಿ ಎಲ್ಲ ಪ್ಲೇಟ್ಗಳಿಗೂ ಭರ್ತಿ ಆದಮೇಲೆ ನಾವು idly ಪಾತ್ರೆಯಲ್ಲಿ ಇದನ್ನು ಇಟ್ಟು ಮುಚ್ಚಳನ ಮುಚ್ಚಿ ಮೀಡಿಯಮ್ ಉರಿಲಿ ನಾವು ಮಧ್ಯಮ ಉರಿಲಿ 15 ನಿಮಿಷಗಳ ಕಾಲ ಬೇಯಿಸ್ಕೊಬೇಕು. idly ಬೇಯೋ ಅಷ್ಟರಲ್ಲಿ ನಾವು ತೆಂಗಿನಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ತೆಂಗಿನಕಾಯಿ ತುರಿ, 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, 3 ಹಸಿಮೆಣಸಿನ್ಕಾಯಿ, ಖಾರ ಬೇಕಾದರೆ ಇನ್ನೊಂದು ಹಾಕೊಬೋದು. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು ಅದೇ ಪ್ರಮಾಣದಲ್ಲಿ.
ಇದರ ಜೊತೆ 2 ಚಮಚದಷ್ಟು ಕಡಲೆ, ಅರ್ಧ ಚಮಚದಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕು. ಹಾಕಿ ಇದನ್ನು
ಸ್ವಲ್ಪ ಜಾಸ್ತಿ ನೀರು ಹಾಕಿ ರುಬ್ಕೊಬೇಕು. ಇದಕ್ಕೆ ದೋಸೆಗಿರೋ ರೀತಿ ಗಟ್ಟಿ ಚಟ್ನಿ ಮಾಡ್ಕೊಬಾರ್ದು, ಸ್ವಲ್ಪ ತೆಳುವಾಗಿರಬೇಕು. ಮತ್ತು ತುಂಬಾ ನುಣ್ಣಗೆ ಪೇಸ್ಟ್ ಮಾಡ್ಕೊಬಾರ್ದು, ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಬೇಕು. ಇದಕ್ಕೆ ಇವಾಗ ನಾವು ಒಗ್ಗರಣೆನ ಹಾಕೊಳ್ಳೋಣ. ಒಂದು ಒಗ್ಗರಣೆ ಹಾಕೋದಕ್ಕೆ ಒಂದು ಪ್ಯಾನ್ಗೆ 1 ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಕಡಲೆಬೇಳೆ ಹಾಕಿ 1 ನಿಮಿಷ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಹಾಕಿ ಇದನ್ನು 1 ನಿಮಿಷ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವಿವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಚಟ್ನಿಗೆ ಇದನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ತುಂಬ ಟೇಸ್ಟಿಯಾದಂತಹ ಫ್ರೆಶ್ಶಾಗಿ ತುರಿದಂತಹ ತೆಂಗಿನಕಾಯಿ ತುರಿ ಚಟ್ನಿ ರೆಡಿ ಆಗುತ್ತೆ. ಇವಾಗ ನಮಗೆ idly ಕೂಡ ರೆಡಿ ಆಗಿರುತ್ತೆ. idliನ ಸ್ಟವ್ ಆಫ್ ಮಾಡಿದ ಮೇಲೆ 2 ನಿಮಿಷ ಬಿಟ್ಟು ಮುಚ್ಚಳನ ಓಪನ್ ಮಾಡಬೇಕು. ಮುಚ್ಚಳನ ಈ ರೀತಿ ಓಪನ್ ಮಾಡಿದ್ರೆ ನಮಗೆ idliನ ತೆಗೆಯೋದಕ್ಕೆ ಈಸಿ ಆಗುತ್ತೆ, ಅದು ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ ಅಂತ ಹೇಳಿ ಒಂದು ಚಮಚಕ್ಕೆ ಸ್ವಲ್ಪ ನೀರನ್ನ ಸವರ್ಕೊಂಡು ತೆಗೆಂದರೆ ಈ ಥರ ನೀಟಾಗಿ idly ಬರುತ್ತೆ. ಇವಾಗ ನಮಗೆ ತುಂಬಾ ಸ್ಮೂತ್ ಆದಂತಹ ಸಾಫ್ಟ್ ಆದಂತಹ idly ರೆಡಿ ಇದೆ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಜೊತೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. Thanks for watching.